ಎಲ್ಲರಿಗೂ ನಮಸ್ಕಾರ. ನಾನೀಗ ವಾಚಿಸಲಿರುವ ಕವನದ ಶೀರ್ಷಿಕೆ ದೀಪಾವಳಿ. ರಚನೆ ಹಾಗೂ ವಾಚನ ಅನಿತಾ ಸಿಕ್ವೇರ, ಉಡುಪಿ. ನಾನು ಕ್ರೈಸ್ತಳು, ನಮಗಿಲ್ಲ ದೀಪಾವಳಿ. ನಾನು ಕ್ರೈಸ್ತಳು, ನಮಗಿಲ್ಲ ದೀಪಾವಳಿ ಎಂದು ಯಾರೇ ಹೇಳಲಿ, ಎಷ್ಟೇ ಹೇಳಲಿ, ಎಂದು ಯಾರೇ ಹೇಳಲಿ, ಎಷ್ಟೇ ಹೇಳಲಿ, ಹೃದಯದಲ್ಲೊಂದು ಗೂಡು ದೀಪ ನನಗರಿಯದಂತೆ ತೂಗುತ್ತಿರುವುದು. ಹೃದಯದಲ್ಲೊಂದು ಗೂಡು ದೀಪ ನನಗರಿಯದಂತೆ ತೂಗುತ್ತಿರುವುದು. ಮನಸ್ಸಿನ ತುಂಬ ಬೆಳಗುವ ಹಣತೆಗಳು, ಮೈಮನಗಳಲ್ಲಿ ಅವ್ಯಕ್ತ ಅನುಭವ. ಮನಸ್ಸಿನ ತುಂಬ ಬೆಳಗುವ ಹಣತೆಗಳು, ಮೈಮನಗಳಲ್ಲಿ ಅವ್ಯಕ್ತ ಅನುಭವ. ಪಟಾಕಿ ದುರುಸುಗಳ ಉಲ್ಲಾಸದ ಸುರಿಮಳೆ, ಪಟಾಕಿ ದುರುಸುಗಳ ಉಲ್ಲಾಸದ ಸುರಿಮಳೆ. ಸೀತಕ್ಕ ಕೊಟ್ಟ ಕಡಬು, ಕಮಲಮ್ಮ ಕೊಟ್ಟ ಪಾಯಸ. ಸೀತಕ್ಕ ಕೊಟ್ಟ ಕಡಬು, ಕಮಲಮ್ಮ ಕೊಟ್ಟ ಪಾಯಸ. ರಮೇಶಣ್ಣನ ಮನೆಯಲ್ಲಿ ಜೊತೆಗೂಡಿ ಉಂಡ ಭೋಜನ. ರಮೇಶಣ್ಣನ ಮನೆಯಲ್ಲಿ ಜೊತೆಗೂಡಿ ಉಂಡ ಭೋಜನ. ಸಂಭ್ರಮದ ಕ್ಷಣಗಳು ಮತ್ತೆ ಮತ್ತೆ ದೀಪಾವಳಿ ಬರುವಂತೆ ಹರಸುತ್ತವೆ, ಕಣ್ಣರಳಿಸಿ ಕಾಯುತ್ತವೆ. ಮತ್ತೆ ಮತ್ತೆ ದೀಪಾವಳಿ ಬರುವಂತೆ ಹರಸುತ್ತವೆ, ಕಣ್ಣರಳಿಸಿ ಕಾಯುತ್ತವೆ. ನನಗೂ ಗೊತ್ತು, ನಿಮಗೂ ಗೊತ್ತು, ನಾನು ಕ್ರೈಸ್ತಳೆಂದು. ನನಗೂ ಗೊತ್ತು, ನಿಮಗೂ ಗೊತ್ತು, ನಾನು ಕ್ರೈಸ್ತಳೆಂದು. ಆದರೆ ಈ ಹೃದಯ ಬಚ್ಚಿಡಲು ಕೇಳುತ್ತಿಲ್ಲ ರಹಸ್ಯವೊಂದನ್ನು. ಆದರೆ ಈ ಹೃದಯ ಬಚ್ಚಿಡಲು ಕೇಳುತ್ತಿಲ್ಲ ರಹಸ್ಯವೊಂದನ್ನು. ಕೂಗಿ ಕೂಗಿ ಹೇಳುತ್ತಿದೆ ನಾವೆಲ್ಲರೂ ಒಂದೇ ಎಂಬ ಸತ್ಯವನ್ನು. ಕೂಗಿ ಕೂಗಿ ಹೇಳುತ್ತಿದೆ ನಾವೆಲ್ಲರೂ ಒಂದೇ ಎಂಬ ಸತ್ಯವನ್ನು. ಧನ್ಯವಾದಗಳು.